ಮತ್ತೆ ಇನ್ನೊಂದು ಗಮನಿಸ್ಬೋದು, ರಿವ್ಯೂ ಹೇಳೋರ ಸಂಖ್ಯೆ ಜಾಸ್ತಿ ಆಗ್ಬಿಟ್ಟಿದೆ.
ಹೌದು.
ಸೊ ಈಗ ನಾನು ಸಿನಿಮಾ ನೋಡೋ ರೀತಿನೇ ಬೇರೆ ಇರುತ್ತೆ, ನೀವು ಸಿನಿಮಾ ನೋಡೋ ರೀತಿನೇ ಇರುತ್ತೆ. ನಿಮ್ಗೆ ಒಂದು ಸಿನಿಮಾ ಅಂದಾಗ ನಿಮಗೆ ಇಷ್ಟ ಆಗ್ಬೋದು ಅಥವಾ ನನಗೆ ಕಷ್ಟ ಆಗಬಹುದು. ಸೊ ಈಗ ಏನಾಗಿದೆ ಅಂತ ಹೇಳಿದ್ರೆ, ನಾನು ಒಬ್ಳು ಸಿನಿಮಾ ನೋಡ್ರೆ ನೋಡ್ದಾ ಹೆಂಗಿದೆ, ಚೆನ್ನಾಗಿಲ್ಲ ಬಿಡು, ಇದನ್ನೇ ನೋಡ್ತೀಯಾ ಅಂತ ಹೇಳೋರು ಜಾಸ್ತಿ ಆಗ್ಬಿಟ್ಟಿದ್ದಾರೆ. ಸೊ ಹೌದಾ, ಅಯ್ಯೋ ಚೆನ್ನಾಗಿಲ್ಲ ಅಂತ ಬಿಡು ಅಂತ ಅವ್ರು ನಮ್ಮ ಮಾತುಗಳನ್ನ ಕೇಳ್ಕೊಂಡು ನೀವುಗಳು ಹೋಗೋದನ್ನೇ ಬಿಟ್ಟು ಬಿಡ್ತೀರಾ. ಅದು ಕೂಡ ಜಾಸ್ತಿ ಆಗಿದೆ ಅಂತ ಎಲ್ಲೋ ನಮ್ಗೆ ಗೊತ್ತಾಗ್ತದೆ. ಪ್ರತಿ ಶುಕ್ರವಾರ ನಮ್ಗಂತೂ ಗೊತ್ತಾಗ್ತಿದೆ, ಯಾವ್ದಾದ್ರು ಒಂದು ಸಿನಿಮಾಗೆ ನಾವು ಥಿಯೇಟರ್ಗೆ ಹೋಗೇ ಹೋಗ್ತೀವಿ ಕವರೇಜ್ ಅಂತ ಬಂದಾಗ. ಈ ರಿವ್ಯೂ ಹೇಳ್ತಾರೆ, ಕೆಟ್ಟ ಕೆಟ್ಟದಾಗ ಹೇಳ್ತಾರೆ. ಯಾಕಂದ್ರೆ ನಾವು ಚೆನ್ನಾಗಿದೆಯೋ ಇಲ್ವೋ ಒಂದ್ಸತಿ ನೋಡ್ಬೋದು. ನೋಡಿ ನೀವೆಲ್ಲರೂ ಅಂತ ಹೇಳಿದ್ರೇನೆ ನೀವೆಲ್ಲರೂ ಯಾರು ದುಡ್ಡು ಹಾಕಿರ್ತಾರೋ ಅಥವಾ ನಿಮ್ಮ ಆರ್ಟಿಸ್ಟ್ಗಳು ಎಲ್ಲರೂ ಉಳಿಯೋದಕ್ಕೆ ಬೆಳೆಯೋದಕ್ಕೆ ಸಾಧ್ಯ. ಸೊ ಏನ್ ಹೇಳ್ತೀರಾ ಸರ್ ಅಂಥವ್ರಿಗೆ? ದಯವಿಟ್ಟು ಆ ಥರ ಮಾಡಕ್ ಹೋಗ್ಬೇಡಿ.
ಹೇಳ್ದಂಗೆ ಹೌದು, ಒಬ್ರಿಗೆ ಇಷ್ಟ ಆಗ್ ಆಗ್ಬೋದು, ಆಗದೆ ಇರ್ಬೋದು.
ಹಾಂ ಹೌದು.
ಬಟ್ ಇದು ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಹೌದು. ಹಂಡ್ರೆಡಲ್ಲಿ ಏಯ್ಟಿ ಪರ್ಸೆಂಟ್ ಜನರಿಗೆ ಇಷ್ಟ ಆಗೇ ಆಗುತ್ತೆ.
ಹ್ಞೂ
ಮತ್ತು ಎಲ್ರಿಗೆಲ್ಲ ಇಷ್ಟ ಆಗಬೇಕು ಅನ್ನೋದು ತಪ್ಪು, ಅದು ನಮ್ಮದು ಸ್ವಾರ್ಥ ಆಗುತ್ತೆ.
ಹ್ಞೂ
ಸೊ ಏಯ್ಟಿ ಪರ್ಸೆಂಟ್ ಜನರಿಗೆ ಇಷ್ಟ ಆಗೇ ಆಗುತ್ತೆ, ಟ್ವೆಂಟಿ ಪರ್ಸೆಂಟ್ ಪರವಾಗಿಲ್ಲ ಬಿಡಿ.
ಹ್ಞೂ
ಸೊ ಸಿನಿಮಾ ಅಂತೂ ತುಂಬಾ ಚೆನ್ನಾಗಿದೆ. ಸೊ ನಿಮಗಂತೂ ಇಷ್ಟ ಆಗೇ ಆಗುತ್ತೆ. ಪಾಸಿಟಿವ್ ರಿವ್ಯೂ ಇರಲಿ. Thank you.
ನೀವೇ ಹೇಳೋದಾದ್ರೆ ಸರ್, ಅದೊಂದು ರಿವ್ಯೂ ಹೇಳೋರ ಸಂಖ್ಯೆ ಜಾಸ್ತಿ ಆಗ್ಬಿಡ್ತು, ಸೋಷಿಯಲ್ ಮೀಡಿಯಾಗಳು ಜಾಸ್ತಿ ಆದ ಬಳಿಕ ಆ ರಿವ್ಯೂ ಅನ್ನೋ ಹೇಳೋದವ್ರು ಜಾಸ್ತಿ ಆಗ್ಬಿಡ್ತು.
ಹೌದು ಹೌದು
ಅದ್ರ ಬಗ್ಗೆ ಹೇಳೋದು.
ಮೇಡಮ್, ಹೆಂಗೆ ಅಂತಂದರೆ ಈಗ ನಾವೇನು ಈಗ ಎಷ್ಟೋ ಜನದ್ದು ಅಭಿಪ್ರಾಯಗಳು ಬೇರೆ ಇರ್ತವೆ. ಕೆಲವೊಬ್ರಿಗೆ ಕಾಮಿಡಿ ಜನರು ಇಷ್ಟ ಆಗುತ್ತೆ, ಕೆಲವೊಬ್ರಿಗೆ ಥ್ರಿಲ್ಲರ್ ಇಷ್ಟ ಆಗುತ್ತೆ.
ಹ್ಞೂ
ಸೊ ನಾನು ಹೇಳೋದೇನಂತಂದರೆ, ಒಂದು ಸತಿ ನೀವು ಥಿಯೇಟ್ರಿಗೆ ಬಂದು ನೋಡಿ ಸಿನಿಮಾನ.
ಹ್ಞೂ
ನೀವು ಯಾರೋ ಬಂದು ಹೇಳಿದ್ರು ಅವ್ನಿಗೇನೋ ಅದು ಇಷ್ಟ ಆಗಲಿಲ್ಲ, ಅದು ಅವ್ನ ಟೇಸ್ಟ್ ಬೇರೆ ಇರುತ್ತೆ.
ಹ್ಞೂ
ಸೊ ಅದು ಅದು ಆ ಥರ ಇದ್ದ ವಿಚಾರಗಳು ಇಟ್ಕೊಂಡು ಫಸ್ಟ್ ಇನ್ನೊಂದೇನಂತಂದರೆ ಬಂದಿದ ತಕ್ಷಣ ಚೆನ್ನಾಗಿಲ್ಲ ಮಗ ಅಂದ್ಬಿಡ್ತಾರೆ ಅವರು.
ಹ್ಞೂ ಹ್ಞೂ
ಚೆನ್ನಾಗಿಲ್ಲ ಮಗ ಅನ್ನೋದ್ರ ಹಿಂದೆ ಎಷ್ಟು ನೋವಿರುತ್ತೆ ಅನ್ನೋದು ಯಾರಿಗೂ ಗೊತ್ತಿರಲ್ಲ ಮೇಡಮ್.
ಹ್ಞೂ ಹೌದು ಹೌದು.
ಭಾಳ ಕಷ್ಟಪಟ್ಟಿರ್ತೀವಿ ಸಿನಿಮಾ ಮಾಡೋದಕ್ಕೆ.
ಹ್ಞೂ
ನಮ್ಮದು ಡೇಟ್ಸ್ ಆಗಿರ್ಬೋದು, ಮನೆ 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 ಮಠ ಎಲ್ಲ ಬಿಟ್ಬಿಟ್ಟು ಬಂದಿರ್ತೀವಿ.
ಹ್ಞೂ
ಎಷ್ಟೋ ದಿನ ಶೂಟಿಂಗ್ಗೆ ಅಂತಲೇ ಇದ್ಕೊಂಡು ಅದಕ್ಕೆ ಅಂತಲೇ ವರ್ಕ್ ಮಾಡಿ ಯಾವ ಮತ್ತು ಎಲ್ಲ ಕೋಆರ್ಡಿನೇಷನಲ್ಲಿದ್ದು ಅದಕ್ಕೇನೋ ಒಂದು ಅಂದರೆ ನಮಗೇನತ್ತೆ ಎಲ್ಲರೂ ಉದ್ದೇಶ ಏನಾಗಿರುತ್ತೆ ಅಂದರೆ ಒಂದು ಸಿನಿಮಾನ ಜನಗಳಿಗೆ ರೀಚ್ ಮಾಡಬೇಕು ಮೇಡಮ್.
ಹ್ಞೂ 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 ಹ್ಞೂ
ಒಂದೇ ಒಂದು ಸಿನಿಮಾ ಮಾಧ್ಯಮ ಮಾತ್ರ ಜಗತ್ತನ್ನು ಬದಲಾಯಿಸೋಕ್ಕಾಗೋದು, ಬೇರೆ ಇನ್ಯಾವುದ್ರಿಂದ ನಾವೇನು ಹೇಳೋದಕ್ಕಾಗಲ್ಲ ವಿಚಾರನ.
ಹ್ಞೂ
ಸೊ ನೀವು ಈಗ ರಾಜ್ಕುಮಾರ್ ಅವ್ರದ್ದು ತೊಗೊಂಡ್ರೆ, ನೀವು ಬಂಗಾರದ ಮನುಷ್ಯ ಅವ್ರದ್ದು ತೊಗೊಂಡ್ರೆ ಎಷ್ಟೋ ಜನ ರೈತರುಗಳಾದರು, ವ್ಯವಸಾಯಕ್ಕೆ ಬಂದರು.
ಹ್ಞೂ ಹ್ಞೂ ಹ್ಞೂ
ಸೊ ಈ ಥರದ್ದು ಎಷ್ಟೋ ಒಂದು ಸಮಾಜಮುಖಿ ಕೆಲಸಗಳು ಸಿನಿಮಾದಿಂದ ಸಾಧ್ಯ ಆಗುತ್ತೆ.
ಹ್ಞೂ
ಸೊ ನಾವು ಇದರಲ್ಲೂ ಈ ಥರ ಕೆಟ್ಟದೂ ಇರುತ್ತೆ ಅನ್ನೋದನ್ನು ನಾವು ತೋರಿಸಿ ನಿಮಗೆ ಒಳ್ಳೆ ಮೆಸೇಜನ್ನು ಕೊಡೋಕ್ಕೆ ನಾವು ಟ್ರೈ ಮಾಡ್ತೀವಿ. ಅದಕ್ಕಾಗಿ ಯಾರೋ ಒಬ್ರು ಹೇಳ್ಬಿಟ್ರು, ಯಾರೋ ಒಬ್ಬರು ಸಿನಿಮಾ ಚೆನ್ನಾಗಿಲ್ಲ ಅಂದಿದ ತಕ್ಷಣ ನೀವು ದಯವಿಟ್ಟು ಥಿಯೇಟ್ರಿಗೆ ಬರದೇ ಇರೋ ಥರ ಅನ್ಕೊಂಬೇಡಿ.
ಹ್ಞೂ
ಒಂದು ಸತಿ ನೀವು ಹೋಗಿ ನೋಡಿ, ಅದರಲ್ಲಿ ಏನು ಕಳ್ಕೊಳ್ಳೋದ್ರಿಲ್ಲ, ಎಲ್ಲೆಲ್ಲ ಏನೇನೋ ಕಳ್ಕೊತೀರಾ.
ಹ್ಞೂ
ನೀವು ಒಂದು ದಿನಕ್ಕೆ ಎಣ್ಣೆ ಕುಡಿಯೋಕ್ಕೋ ಅಥವಾ ಇನ್ನೊಂದು ಮಜಾ ಮಾಡೋದಕ್ಕೋ ಯಾವುದಕ್ಕೋ ಸಿಗರೇಟ್ಕೋ ಇನ್ನೊಂದು ಯಾವುದಕ್ಕೋ ಖರ್ಚು ಮಾಡೋದನ್ನು ಜಸ್ಟ್ ಒಂದು ಸತಿ ಸಿನಿಮಾಗೆ ಬಂದು ನೋಡಿ, ಅದು ಇಷ್ಟ ಆಯ್ತು.
ಹ್ಞೂ ಹ್ಞೂ
ಯಾಕೆಂದರೆ ತುಂಬ ಕಷ್ಟಪಟ್ಟಿರ್ತೀವಿ ನಾವು.
ಹ್ಞೂ
ಅದೇ ಅನ್ಸ್ಬೋದು, ಏ ನಮ್ಮ ಸಿನಿಮಾ ನೋಡಿ ನಮ್ಮ ಸಿನಿಮಾ ನೋಡಿ ಅಂತ ಏನು ಇವರಪ್ಪ ನಮ್ಮ ಮೇಲೆಲ್ಲ ಹೇರಿಕೆ ಆಗ್ತಿದ್ದಾರೆ, ಬಂದು ನೋಡಿ ಬಂದು ನೋಡಿ ಬಂದು ನೋಡಿ. ನಾವಿನ್ನೇನು ಇಲ್ಲ, ನಾವೇನೋ ಕಲ್ತಿರೋದಕ್ಕೆ ನಿಮ್ಮ ಎದುರಿಗೆ ನಾವು ಎಂಟರ್ಟೈನ್ ಮಾಡ್ತಿರ್ತೀವಿ.
ಹ್ಞೂ.
ಸೊ ನಿಮ್ಮೊಂದು ಆಫೀಸ್ ಟೆನ್ಷನ್ಸು ಇನ್ನೊಂದು ಅದರದ್ದೆಲ್ಲ ಪಕ್ಕಕ್ಕಿಟ್ಟು ಒಂದು ಸತಿ ಬಂದು ನಮ್ಮ ಸಿನಿಮಾ ನೋಡಿ, ನಮ್ಮಂಥ ಕಲಾವಿದರುಗಳನ್ನ ಹರಸಿ ಹಾರೈಸಿದ್ರೆ ಅದಕ್ಕಿಂತ ದೊಡ್ಡದು ಮತ್ತೆ ಇನ್ನೂ ಹೆಚ್ಚು ಹೆಚ್ಚು ಸಿನಿಮಾಗಳು ಮಾಡೋದಕ್ಕೆ ಸ್ಫೂರ್ತಿ ಆಗುತ್ತೆ. ಅಷ್ಟೇ ಮೇಡಮ್ ನಾನು ಬೇಡ್ಕೊಳ್ಳೋದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.